Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನೊಂದು ಮನೆ ಮದ್ದನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅದೇನಪ್ಪ ಅಂದ್ರೆ, ಎಷ್ಟು ಹಳೆಯದಾದ ಕೆಮ್ಮು ಇರ್ಬೋದು, ಕಫ ಇರ್ಬೋದು, ಅದಕ್ಕೆ ಒಂದು ಉತ್ತಮವಾದ ಒಂದು ಔಷಧಿಯನ್ನು ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಅಂದ್ರೆ ಕೆಮ್ಮು ಬರ್ತದೆ, ಕಫ ಉಂಟು, ಕಫ ಹೊರಗೆ ಬರುವುದಿಲ್ಲ, ಅಂತಹ ಎಷ್ಟೋ ಕಠಿಣವಾದಂತಹ ಕಫವನ್ನು ಕೂಡ ಮಲದಲ್ಲಿ ಅಥವಾ ಕೆಮ್ಮಿನ ಮುಖಾಂತರ ಹೊರ ಬರುವಂತಹ ಒಂದು ಔಷಧಿಯನ್ನು ನಾನು ನಿಮಗೆ ಮಾಡಿ ತೋರಿಸ್ತಿದ್ದೇನೆ. ಅಂದ್ರೆ ಹಿಪ್ಪಲಿ, ಹಿಪ್ಪಲಿ ಅಂದ್ರೆ ಪಿಪ್ಪಲಿ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಲಾಂಗ್ ಪೆಪ್ಪರ್ ಅಂತ ಹೇಳ್ತಾರೆ. ಇದು ಸಾಧಾರಣ ಕಾಳುಮೆಣಸು ರೀತಿ ಇರ್ತದೆ, ಪೆಪ್ಪರ್ ರೀತಿಯಲ್ಲಿ ಇರ್ತದೆ. ಹಾಗೆ ಸ್ವಲ್ಪ ಉಷ್ಣ ಪ್ರಕೃತಿಯನ್ನು ಹೊಂದಿದೆ ಕೂಡ, ಪೆಪ್ಪರ್ನ ಹಾಗೆ ಅಷ್ಟು ಖಾರ ಅನಿಸುವುದಿಲ್ಲ. ಹಾಗೆ ನಾನೀಗ ಹಿಪ್ಪಲಿಯನ್ನು ಉಪಯೋಗಿಸಿಕೊಂಡು ಒಂದು ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ಈಗ ನಾನು ಮಾಡಿ ನಿಮಗೆ ತೋರಿಸ್ತೇನೆ. ಹಾಗಾದ್ರೆ ಬನ್ನಿ ಕಿಚನಿಗೆ ಹೋಗುವ, ರೆಮಿಡಿಯನ್ನು ಮಾಡುವ. ಸ್ನೇಹಿತರೆ, ಈಗ ನಾವು ಔಷಧಿ ರೆಡಿ ಮಾಡುವ. ರೆಡಿ ಮಾಡಲಿಕ್ಕೆ ಮೊದಲು ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡಿಕೊಳ್ಳುವಲ್ಲ. ಇಲ್ಲಿ ಕಫವನ್ನು ಕರಗಿಸಲಿಕ್ಕೆ ಮತ್ತು ಬೊಜ್ಜು ಕಡಿಮೆ ಮಾಡಲಿಕ್ಕೆ, ತೂಕ ಕಡಿಮೆ ಆಗಲಿಕ್ಕೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ, ಮತ್ತು ಹೆಚ್ಚಾಗಿರುವ ಬ್ಯಾಡ್ ಅಂತ ಫ್ಯಾಟ್ ಇದನ್ನೆಲ್ಲ ಕರಗಿಸ್ಲಿಕ್ಕೊಳ್ಳಿಕ್ಕೆ, ಮತ್ತು ಎಷ್ಟೇ ಹಳೆಯದಾದ ಕೆಮ್ಮು ಇರ್ಬೋದು, ಶೀತ, ಕೆಮ್ಮು ಶೀತ ಆದವರಿಗೆಲ್ಲ, ತುಂಬ ಹಳೆ ಇರೋ ಕೆಮ್ಮು ಶೀತ ಇರುವವರಿಗೆಲ್ಲ ಒಂದು ಮನೆ ಮದ್ದಂತಲೇ ಇದು ನೋಡಿ. ಹಿಪ್ಪಲಿ, ಹಿಪ್ಪಲಿ 20 ರೂಪಾಯಿದ ಪ್ಯಾಕ್ ಇದು. ಅದನ್ನೀಗ ನಾವು ಬಿಡಿಸುವ. ನೋಡಿ, ಈ ರೀತಿ ಇದೆ ಪ್ಯಾಕ್. ನೋಡಿ, ಫಸ್ಟಿಗೆ ಇದನ್ನು ನಾವೊಂದು ವಸ್ತ್ರದಿಂದ, ಬಿಳಿ ವಸ್ತ್ರದಿಂದ ಇದರ ಮೇಲೆ ಇರುವಂಥ ಫಂಗಲ್ ಒಂದು ಸ್ವಲ್ಪ ಸ್ವಲ್ಪ ಬಿಳಿ ಬಿಳಿ ಇರ್ತದೆ, ಅದನ್ನು ವಸ್ತ್ರದಿಂದ ಒರೆಸಿಕೊಳ್ಳುವ. ಬಟ್ಟೆಗೆಲ್ಲ ಹಾಕಿ ಒಂದು ಸ್ವಲ್ಪ ಹೀಗೆ ಇದನ್ನು ಅದರ ಮೇಲಿರುವ ಧೂಳನ್ನೆಲ್ಲ ತೆಗೆಯುವ. ಇದು ನೋಡಿ, ಹಿಪ್ಪಲಿ ಪಿಪ್ಪಲಿ ಅಂತ ಹೇಳ್ತೇವೆ ಅದುವೇ. ಕೈ ಪೂರ್ತಿ ಹಳದಿ ಹಳದಿಯಾಗಿದೆ. ಅರಶಿನದ್ದು ಕೆಲಸ ಮಾಡಿದೆ, ಹಾಗೆ ಎಲ್ಲದರ ಕನೇರೆಲ್ಲ ಹಿಡ್ಕೊಂಡಿದೆ. ಹಾಗೆ ಇದು ನೋಡಿ, ಕಟ್ ಮಾಡಿದರೆ ಈ ರೀತಿ ಇದೆ ನೋಡಿ. ಪೆಪ್ಪರ್ ಇದೆಯಲ್ಲ, ಅದೇ ರೀತಿ ಇದೆ ಇದು ಕೂಡ ನೋಡಿ. ಹೀಗೆ ಇಂಗ್ಲೀಷಲ್ಲಿ ಲಾಂಗ್ ಪೆಪ್ಪರ್ ಅಂತ ಹೇಳ್ತಾರೆ, ಪಿಪ್ಪಲಿ ಹಿಪ್ಪಲಿ ಅಂತ ಹೇಳಿದರೆ ಎಲ್ಲ ಒಂದೇ. ಇವಾಗ ಇದನ್ನು ನೋಡಿ, ಇದು ಪೆಪ್ಪರ್ ಕಾಳುಮೆಣಸು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಶುಂಠಿ, ಒಣ ಶುಂಠಿಯನ್ನು ಕೂಡ ತಗೊಂಡಿದ್ದೇನೆ. ನೋಡಿ, ಒಣ ಶುಂಠಿ, ಒಣ ಶುಂಠಿ ಇಲ್ಲಂದರೆ ಹಸಿ ಶುಂಠಿ ಕೂಡ ತಗೊಳ್ಬೋದು. ಇವಾಗ ಇದನ್ನು ಮೂರನ್ನು ನಾವು ಸೇರಿಸಿಕೊಂಡು ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ಈಗ ಫಸ್ಟಿಗೆ ಇಲ್ಲಿ ಪೆಪ್ಪರನ್ನು ಹಾಕ್ತಿದ್ದೇನೆ, ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಹಾಗೆ ಶುಂಠಿಯನ್ನು ಕೂಡ, ಹಿಪ್ಪಲಿಯನ್ನು ಕೂಡ ಹಾಕಿಕೊಂಡೆ. ಒಂದು ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು.
ಜಾಸ್ತಿ ಆಗೋದು ಬೇಡ, ಸೀದೋದ್ರೆ ಅದರ ಪವರ್ ಕೂಡ ಹೋಗ್ತದೆ, ಮೆಡಿಸಿನ್ನ ಪವರ್ ಕೂಡ ಕಡಿಮೆ ಆಗ್ತದೆ. ಹಾಗೆ ಶುಂಠಿಯನ್ನು ಬೇಕಾದ್ರೆ ಒಂದು ಸ್ವಲ್ಪ ಜಜ್ಜಿ ಹಾಕಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಇದನ್ನು ನಾನು ಪುಡಿ ಮಾಡ್ತೇನೆ. ಇಲ್ಲಿ ಒಂದು ಶುಂಠಿಯನ್ನು ಒಂದು ಸ್ವಲ್ಪ ಪುಡಿ ಮಾಡಿಕೊಳ್ಳುವ. ಬೆಂಕಿಯನ್ನು ಹದವಾಗಿಟ್ಟುಕೊಂಡು ಹೀಗೆ ಫ್ರೈ ಮಾಡಿದರೆ ಆಯಿತು. ಇವಾಗ ಸಾಕು, ಒಂದು ನಿಮಿಷ ನಾನು ಹೀಗೆ ಇದನ್ನು ಬಿಸಿ ಮಾಡಿದ್ದೇನೆ. ಪಟ ಪಟ ಅಂತ ಹೇಳೋದು ಏನು ಬೇಡ, ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಮತ್ತು ಸ್ಟವಲ್ಲೇ ಈ ತವದಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಡುವ, ಆನಂತರ ತಣ್ಣಗಾಗಲಿ. ತಣ್ಣಗಾದ ನಂತರ ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಶುಂಠಿಯನ್ನು ಒಂದು ಸ್ವಲ್ಪ ಕಟ್ ಮಾಡಿಕೊಳ್ಬೇಕು, ಪುಡಿ ಮಾಡಿಕೊಳ್ಬೇಕು. ಆನಂತರ ಮಿಕ್ಸರ್ ಜಾರಿಗೆ ಹಾಕಿದರೆ ಆಯಿತು. ಈಗ ಕುಟ್ಟಾಣಿಗೆ ಹಾಕಿ ಶುಂಠಿಯನ್ನು ಒಂದು ಸ್ವಲ್ಪ ಕ್ರಷ್ ಮಾಡಿಕೊಳ್ಳುವ. ನೋಡಿ, ಈಗ ಶುಂಠಿಯನ್ನು ಸ್ವಲ್ಪ ಕ್ರಷ್ ಮಾಡಿಕೊಂಡಿದ್ದೇನೆ. ಇಡಿಯಾಗಿ ಮಿಕ್ಸರ್ ಜಾರಿಗೆ ಹಾಕಿದರೆ ಬ್ಲೇಡ್ ಕಟ್ ಆಗ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡಿದ್ದೇನೆ. ಇವಾಗ ನಾವು ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಶುಂಠಿಯನ್ನು ಹಾಕ್ಕೊಂಡೆ. ಆನಂತರ ನಾವು ಪೌಡ್ರ್ ಮಾಡಿ ಇಟ್ಟುಕೊಂಡ ಪೆಪ್ಪರ್ ಮತ್ತು ಪಿಪ್ಪಲಿ ಇಲ್ಲ ಹಿಪ್ಪಲಿ ಇದನ್ನು ಕೂಡ ಹಾಕಿಕೊಂಡು ನಯವಾಗಿ ಗ್ರೈಂಡ್ ಮಾಡುವ. ನೋಡಿ, ಪೌಡ್ರ್ ಮಾಡಿಕೊಂಡಾಯಿತು. ನಯ ಪೌಡ್ರ್ ಮಾಡಿಕೊಳ್ಳಿ. ಇದನ್ನು ನಾವು ಎರಡು ರೀತಿಯಲ್ಲಿ ತಗೊಳ್ಬೋದು, ಸೇವನೆ ಮಾಡ್ಬೋದು. ಒಂದು kashaya ಮಾಡಿ, ಇನ್ನೊಂದು ಜೇನುತುಪ್ಪದೊಂದಿಗೆ ಸೇವನೆ ಮಾಡ್ಬೋದು. ಜೇನುತುಪ್ಪದೊಂದಿಗೆ ಯಾವ ರೀತಿ ಮಾಡೋದು ಅಂದರೆ, ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ತಗೊಂಡು, ಇಷ್ಟು ಒಂದು ಕಾಲು ಟೀ ಸ್ಪೂನಷ್ಟು ತಗೊಂಡು ಒಂದು ಅರ್ಧ ಟೀ ಸ್ಪೂನ್ ಜೇನುತುಪ್ಪಕ್ಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮತ್ತು ಸಾಯಂಕಾಲ ಮಲಗಲಿಕ್ಕೆ ಮೊದಲು ತಗೊಳ್ಬೋದು. ಮಕ್ಕಳಿಗಾದರೆ ಮಕ್ಕಳಿಗೆ ಸಹ ಅಷ್ಟೇ, ಒಂದು ಸ್ವಲ್ಪ ಚಿಟಿಕಿ, ಒಂದೆರಡು ಚಿಟಿಕೆಯಷ್ಟು ಇದು ಪೌಡ್ರ್ ಹಾಕಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪವನ್ನು, ಜೇನುತುಪ್ಪವನ್ನು ಸೇರಿಸಿಕೊಂಡು ಕೊಡ್ಬೋದು. ಇವಾಗ ನಾನು kashaya ಮಾಡಿ ತೋರಿಸ್ತೇನೆ. kashaya ಮಾಡಿ ಕೂಡ ಕುಡಿಬೋದು. ಈಗ ಇಲ್ಲಿ kashaya ಮಾಡಲಿಕ್ಕೆ ಒಂದು ಲೋಟದಷ್ಟು ನೀರನ್ನು ಕುದಿಲಿಕ್ಕೆ ಇಡುವ. ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಿಗಿಂತ ಒಂದು ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಕುದಿ ಬರಲಿ. ಶುಗರೆಲ್ಲ ಇರುವವರು ಇದಕ್ಕೆ ಬೆಲ್ಲವನ್ನು ಸೇರಿಸಿಕೊಳ್ಬೋದು. ನಾನಿಲ್ಲಿ ಜೇನುತುಪ್ಪವನ್ನು ಸೇರಿಸಿಕೊಳ್ತಿದ್ದೇನೆ. ಇದೊಂದು ಸ್ವಲ್ಪ ತಣ್ಣಗಾದ ನಂತರ ಜೇನುತುಪ್ಪ ಸೇರಿಸಿಕೊಂಡು ಕುಡಿಯುವ. ಜೇನುತುಪ್ಪ, ಪೆಪ್ಪರು ಮತ್ತು ಹಿಪ್ಪಲಿ, ಒಣಶುಂಠಿ ಎಲ್ಲ ಸೇರಿ ನಮ್ಮ ಬಾಡಿಯಲ್ಲಿರುವಂಥ ಕೊಬ್ಬನ್ನು ಸಹ ಕರಗಿಸ್ತದೆ. ಫ್ಯಾಟ್, ಜಾಸ್ತಿ ಫ್ಯಾಟ್ ಕರಗಿಸ್ತದೆ. ಮತ್ತು ಶ್ವಾಸಕೋಶಕ್ಕೆ ಕೂಡ ಒಳ್ಳೆಯದು. ಥೈರಾಯ್ಡನ್ನು ಕಂಟ್ರೋಲ್ ತರ್ತದೆ. ಮತ್ತು ತುಂಬ ವರ್ಷದಿಂದಿರುವಂಥ ಕೆಮ್ಮು, ಕಫ ಇದೆಲ್ಲ ಹೊರಗೆ ಹಾಕ್ತದೆ. ಒಂದ ನಮ್ಮ ಮಲದ ರೀತಿಯಲ್ಲಿ ಕಫ ಹೊರಗೆ ಹೋಗ್ತದೆ, ಇಲ್ಲದಿದ್ದರೆ ಕೆಮ್ಮಿ ಕಫ ಹೊರಗೆ ಬರ್ತದೆ. ಕೆಮ್ಮಿನ ಮುಖಾಂತರ ಕಫ ಹೊರಗೆ ಬರ್ತದೆ. ಹಾಗೆ ಒಮ್ಮೆ ಚೆನ್ನಾಗಿ ಕುದಿ ಬರಲಿ ಇದು. ಇದನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇದನ್ನೀಗ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಇವಾಗ ನಾವು ಇದನ್ನೊಂದು ಲೋಟಕ್ಕೆ ಹಾಕಿಕೊಳ್ತಿದ್ದೇನೆ. ಸೋಸಿ ಬೇಕಾದರೆ ಕುಡಿಬೋದು. ಇಲ್ಲಿ ನಾನು ನಯವಾಗಿ ಪೌಡರ್ ಆದ ಕಾರಣ ಸೋಸಿ ಕುಡಿಬೇಕು ಅಂತೇನಿಲ್ಲ, ಹಾಗೆ ಕುಡಿಬೋದು. ಅದಕ್ಕೆ ಈಗ ಜೇನುತುಪ್ಪ ಹಾಕ್ತಾ ಇದ್ದೇನೆ. ಇದು ನಮಗೆ ನಾಟಿ ಜೇನುತುಪ್ಪ, ಮನೆಯಲ್ಲೇ ಮಾಡಿದಂಥ ಜೇನುತುಪ್ಪ. ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ.
ಬಂಧುಗಳೇ, ಈಗ ನಮ್ಮ kashaya ರೆಡಿಯಾಗಿದೆ. ಪಿಪ್ಪಲಿದು kashaya ರೆಡಿಯಾಗಿದೆ. ಇದರ ಪ್ರಯೋಜನ ಏನಂದ್ರೆ, ಎಷ್ಟೋ ಹಳೆಯದಾದ ಕೆಮ್ಮು, ಶೀತ, ಅಲರ್ಜಿ, ಬೆಳಗ್ಗೆ ಯಾವಾಗಲೂ ಶೀತ ಆಗ್ತದೆ ಅಂಥವರಿಗೆ, ಮತ್ತೆ ಕೆಮ್ಮು ಬರ್ತದೆ, ಶ್ವಾಸಕೋಶವನ್ನು ಒಂದು ಬಲಪಡಿಸ್ತದೆ ಈ ಔಷಧಿಯಿಂದ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕುಡಿಬೋದು. ದೊಡ್ಡ ಮಕ್ಕಳಿಗಾದ್ರೆ ಸಹ ಇದರ ಪ್ರಮಾಣವನ್ನು, ಕ್ವಾಂಟಿಟಿಯನ್ನು ಕಡಿಮೆ ಮಾಡಿಕೊಂಡ್ರೆ ಆಯ್ತು. ದೊಡ್ಡವರಿಗೆ ಎಷ್ಟು ಹಾಕ್ತೇವೆ ಅದರ ಅರ್ಧ ಪ್ರಮಾಣದಲ್ಲಿ ಮಕ್ಕಳಿಗೆ ಕೊಟ್ರೆ ಆಯ್ತು. ಬೇಕಾದ್ರೆ ಹೀಟು ಅಂತ ಅನಿಸಿದ್ರೆ 2 ಹೊತ್ತು ಕುಡಿದು ಬೇಡ, ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿದು ಬೇಡ, ಬೆಳಗ್ಗೆ ಮಾತ್ರ ಕುಡ್ಕೊಂಡ್ರೆ ಸಾಕು. ಹಾಗೆ ಈ ಔಷಧಿಯನ್ನು ನಾನೀಗ ಕುಡಿತಿದ್ದೇನೆ. ಸ್ವಲ್ಪ ಕಾಶ, ಸ್ವಲ್ಪ ಕಹಿ, ಸ್ವಲ್ಪ ಸಿಹಿ ಉಂಟು. ಜೇನುತುಪ್ಪ ಹಾಕಿದಲ್ಲ, ಜಾಸ್ತಿ ಸಿಹಿ ಇಲ್ಲ. ಬೆಲ್ಲ ಬೇಕಾದ್ರೆ ಹಾಕ್ಬೋದು. ಒಂದು ಎಲ್ಲ ಸಿಹಿ ಕಹಿ, ಸ್ವಲ್ಪ ಸಣ್ಣಕ್ಕೆ ಕಹಿ ಕೂಡ ಉಂಟು, ಸ್ವಲ್ಪ ಖಾರ ಕೂಡ ಉಂಟು. ಹಾಗೆ ಒಳ್ಳೆಯದಾದ ಒಂದು ಔಷಧಿ. ಒಂದು ವಾರ ತನಕ ನೀವು ಕುಡೀರಿ, 2 ಹೊತ್ತು ಕುಡೀರಿ. ಸ್ನೇಹಿತರೆ, ಈ kashaya ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತಿದ್ದೇನೆ. ಹಾಗಾದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಅನ್ನು ನೋಡಿ. ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.